ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತು ಮಾಡ್ತಾ ಇದ್ದೀನಿ ಗೋಬಿ ಮಂಚೂರಿ. ಗೋಬಿ ಮಂಚೂರಿ ಮಾಡೋಕ್ಕಿಂತ ಮುಂಚೆ ಗೋಬಿಯನ್ನು ಸಣ್ಣಗೆ ಕಟ್ ಮಾಡಿಕೊಂಡು ಸ್ವಲ್ಪ ನೀರು ಬಿಸಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಉಪ್ಪನ್ನು ಹಾಕಿ ಅದು ಸ್ವಲ್ಪ ಬಿಸಿ ಆದ ನಂತರ ನಾವು ಕಟ್ ಮಾಡ್ಕೊಂಡಂಥ ಗೋಬಿ ಪೀಸ್ಗಳನ್ನು ಹಾಕಿ ಅದಕ್ಕೆ ಅದು ಒಂದೆರಡು ನಿಮಿಷ ಬೇಯಿಸ್ಕೋಬೇಕಾಗುತ್ತೆ ಗೋಬಿ. ಯಾಕಂದರೆ ಗೋಬಿಯಲ್ಲಿ ಸಣ್ಣ ಸಣ್ಣ ಹುಳುಗಳಿರ್ತಾವೆ, ಸೊ ಹಾಗಾಗಿ ಬೇಯಿಸ್ಕೋಬೇಕಾಗುತ್ತೆ. ಅದು ತೆಗೆದು ಮತ್ತು ಸಣ್ಣಗೆ ಜರಡಿ ಇದ್ದಂಥ ಜರಡಿಗೆ ಹಾಕ್ಕೊಂಡು ಅದು ಒಂದೆರಡು ನಿಮಿಷ ಆರೋಕೆ ಬಿಡೋಣಂತ. ಆರೋಕೆ ಬಿಟ್ಟ ನಂತರ ಮತ್ತೊಂದು ಪಾತ್ರೆ ತೊಗೊಂಡು ಗೋಬಿ ಮಾಡೋದಕ್ಕೆ ಏನೇನು ಬೇಕಂತ ನೋಡೋಣ ಬರ್ರಿ. ಇವತ್ತು ಒಂದು ಸಣ್ಣ ಬುಟ್ಟಿಗೆ ಗೋಬಿ ಬೇಯಿಸ್ಕೊಂಡಂಥ ಗೋಬಿ ಹಾಕ್ಕೊಂಡು ಅದಕ್ಕೆ ಒಂದೆರಡು ಸ್ಪೂನು ಮೈದಾ ಹಿಟ್ಟು, ಒಂದೆರಡು ಸ್ಪೂನು ಕಾರ್ನ್ಫ್ಲೋರು, ಒಂದು ಸ್ಪೂನು ಜೋಳದ ಹಿಟ್ಟು ಹಾಕೋಬೇಕು. ಎಲ್ಲ ಹಿಟ್ಟುಗಳನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಸ್ವಲ್ಪ ಅಚ್ಚ ಖಾರದ ಪೌಡ್ರು ಹಾಕಿ ನಂತರ ಅದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಳ್ಳುವಾಗ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಎಲ್ಲ ಗೋಬಿ ಪೀಸಿಗೂ ಹಿಟ್ಟು ಹತ್ತುವಂಗ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಆದ ನಂತರ ಅದು ಗೋಬಿ ನೆನೆಯೋಕೆ ಒಂದು ಹತ್ತು ನಿಮಿಷ ಬಿಡಬೇಕು. ಮತ್ತು ಒಂದು ಕಡಾಯಿ ತಗೊಂಡು ಅದಕ್ಕೆ ಎಣ್ಣೆ ಹಾಕಿ ಎಣ್ಣೆ ಬಿಸಿ ಆಗುವವರೆಗೂ ಬಿಟ್ಟು, ಬಿಸಿ ಆಗಿದೆ ಇಲ್ಲ ಅಂತ ನೋಡೋದಕ್ಕೆ ಮೊದಲು ಒಂದು ಪೀಸು ಗೋಬಿಯನ್ನು ಹಾಕಿ ಅದು ಚೆನ್ನಾಗಿ ಬೇಯ್ ಬೇಯ್ದ ನಂತರ ಅದನ್ನು ತೆಗೆದು ಮತ್ತು ಗೋಬಿಯನ್ನು ಒಂದೊಂದೇ ಒಂದೊಂದಾಗಿ ಪೀಸ್ಗಳು ಬಿಡಿಸಿ ಬಿಡಿಸಿ ಹಾಕಬೇಕು. ಗೋಬಿ ಚೆನ್ನಾಗಿ ಬೇಯಿಸ್ಕೊಂಡು ನಂತರ ಗೋಬಿ ಇವಾಗ ಸಾಸ್ ಜೊತೆ ತಿನ್ನೋದಕ್ಕೆ ರೆಡಿ ಆಯಿತು. ಒಂದು ಲೈಕ್, ಶೇರ್, ಸಬ್ಸ್ಕ್ರೈಬ್.